ಮರಿಸ್ವಾಮಿ ತೋಟಗಾರಿಕೆ ಇಲಾಖೆಯ ವಿರುದ್ಧ ಅವಧಾರನಹಳ್ಳಿ ರೈತರ ಆಕ್ರೋಶ. ಸರ್ಕಾರಿ ಗೋಮಾಳದಲ್ಲಿ ಸುಮಾರು 30 ವರ್ಷಗಳಿಂದ ಸಾಗುವಳಿ ಮಾಡುತ್ತಿದ್ದ ದಲಿತ ಕುಟುಂಬದ ರೈತರ ಮೇಲೆ ಮರಿಸ್ವಾಮಿ ತೋಟಗಾರಿಕೆ ಇಲಾಖೆಯ ಅಧಿಕಾರಿ ಕೆಂಪೇಗೌಡನಿಂದ ದರ್ಪ. ಇನ್ನು ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿಯ ಅಕ್ಕಜಹಳ್ಳಿ ಗ್ರಾಮದ ಸರ್ವೆ ನಂಬರ್ 33ರಲ್ಲಿ ಸುಮಾರು 30 ವರ್ಷಗಳಿಂದ ಸಾಗುವಳಿ ಮಾಡುತ್ತಿರುವ ರೈತರು ಬಗರ್ ಹುಕುಂ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ಸರ್ಕಾರಕ್ಕೆ ಟಿಟಿ ಸಹ ಕಟ್ಟಿದ್ದರು. ಮರಿಸ್ವಾಮಿ ತೋಟಗಾರಿಕೆ ಇಲಾಖೆಯ ಅಧಿಕಾರಿ ಕೆಂಪೇಗೌಡ ರೈತರಿಗೆ ಕಿರುಕುಳ ನೀಡುತ್ತಿದ್ದಾನೆ ಎಂದು ರೈತರು ಆರೋಪಿಸಿದ್ದಾರೆ. ಈ ಹಿಂದೆ ಇದೇ ಗ್ರಾಮದ ಜನರು ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳಿಂದ ತೊಂದರೆಯಾಗುತ್ತಿದೆ ಎಂದು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು ಹಾಗೂ ತಹಶೀಲ್ದಾರ್ ಅವರು ಈ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ತಿಳಿಸಿದರು. ಆದರೆ ತಮ್ಮ ಸಿಬ್ಬಂದಿಗಳನ್ನು ಸ್ಥಳಕ್ಕೆ ಕಳುಹಿಸಿ ಜೆಸಿಬಿಯಿಂದ ಚರಂಡಿ ತೆಗೆಯಲು ಮುಂದಾದಾಗ ಘರ್ಷಣೆ ಉಂಟಾಗಿದೆ. ಇದರಿಂದ ರೊಚ್ಚಿಗೆದ್ದ ರೈತರು ತೋಟಗಾರಿಕೆ ಇಲಾಖೆ ಅಧಿಕಾರಿಯ ವಿರುದ್ಧ ಧಿಕ್ಕಾರ ಕೂಗುತ್ತಾ ತಹಶೀಲ್ದಾರ್ ಅವರಿಗೆ ಸೂಕ್ತ ನ್ಯಾಯ ಕೊಡಿಸುವಂತೆ ಆಗ್ರಹಿಸಿದರು.
ಚಾರ್ಲಿ ಸಾಹೇಬ್ರು ಬರ್ತಾರಲ್ಲ ಮೀಟಿಂಗ್ನಾಗ ಅವ್ರೆ, ಅದಕ್ಕೆ ಬೆಳಗ್ಗೆ ಒಂದು ನಾಲ್ಕೈದು ಜನ ದೊಡ್ಡ ದೊಡ್ಡ ಬಂದು ಒಂಚೂರು ಹೇಳ್ರಮ್ಮ, ನಾವು ಹೇಳ್ತೀವಿ. ಮುಚ್ಚಿಸಿ ತಡಮ್ಮ. ಯಾರು JCB driver? JCB driver ಯಾರು?
ನಾವು ಹೆಂಗ್ ಬದುಕಕ್ ಹೋದ್ರೆ ನಮ್ಗೆ ಯಜಮಾನ್ರಿಲ್ಲ ಸ್ವಾಮಿ. ಮಕ್ಕಳು ಎರಡು ಮಕ್ಕಳು ಸಾಕಕ್ಕೂ ನನ್ನ ಕೈಲಾತಿಲ್ಲ ಸ್ವಾಮಿ. ನಮಗೆ ಜಮೀನು ಬೇಕಪ್ಪ. ನಾವು ಬೆಳೆದಾಕಿರಿ ಅಲ್ವನಪ್ಪ, ಆಫೀಸ್ತಾರೆಲ್ಲ ಸತ್ತಾಗಿರೋದು. ನಾವ್ ಹೆಂಗಪ್ಪ ಜೀವನ ಮಾಡಲ್ಲ ಭಗವಂತ, ಭಗವಂತ. ನಮಗೆ ಜಮೀನಿಲ್ಲ, ನಾವು ಬಿಡಲ್ಲ ಜೈಸಿಬಿನ.
ಸಾಹೇಬ್ರಿಗೆಲ್ಲ ಅರ್ಜಿ ಕೊಟ್ಟು ಬಂದಿದ್ದೀವಿ, ಎಲ್ಲ ನಮ್ಮ ಕಂಪ್ಲೇಂಟ್ ಎಲ್ಲ ಆಗಿತ್ತು. ಅವತ್ತೇನು ಮಾಡಿದಂದ್ರೆ ಇವರು ಸರ್ವೆ ಮಾಡಿಸ್ತೇವಪ್ಪ, ಪೊಸಿಷನ್ ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಏನು ಬರಲಿಲ್ಲ. ನಾವು ಪೊಸಿಷನ್ಗೆ ಬಂದರೆ ಇವ್ರು ಬರ್ತಾರೆ, ಡೈರೆಕ್ಟ್ ಬರ್ತಾರೆ. ತೋಟಗಾರಿಕರು ಬಂದು ಚರಂಡಿ ಬಡಿಸ್ತೀವಿ, ಮತ್ತೆ ಚರಂಡಿ ಬಡಿಸ್ತವ್ರೆ. ನಾವು ಬರೀ ಒಕ್ಕಲೆ ಕೆಲಸನೇ. ನಾವು ಎಲ್ಲಿ ರೈತರು, ನಾವು ಎಲ್ಲಿಗೆ ಹೋಗೋಣ? ನಾವು ರೈತರು ಎಲ್ಲಿಗೆ ಎಲ್ಲಿಗೆ ಡಿವೈಡ್ ಸಮೇತ ನಮಗೆ ನಯ ದಯವಿಟ್ಟು ನಮ್ಮ ಜಮೀನು ನಾವು ಬಿಡಿಸ್ಕೊಡ್ಬೇಕು. ನಾವು ಇರೋಕೆ ಒಂದು ದುಡ್ಕೊಂಡು ಮಾರ್ಗ ಮಾಡ್ಕೊಡ್ಬೇಕು ದಯವಿಟ್ಟು ಬಂದು. ಇವ್ರು ಯಾವ್ದಕ್ಕೆ ಬಿಡ್ತಾರೆ ಇಲ್ಲ ಅರಣ್ಯ ಇಲಾಖೆ ತೋಟಗಾರಿಕರು ಯಾವಾಗ ಬರೋದು? ನಾವು ಮೇಲೆ ಗಲಾಟೆ ದೌರ್ಜನ್ಯ ಬರೀ ಇವೇ ಸಮಯ ನಾವು ಮಾಡ್ತಾ ಇರೋದು. ನೋಡಿ ಇವತ್ತು ಇದೆ ಇದೆ ನೋಡಿ, JCB ತಂದು ಚರಂಡಿ ಬಿಡ್ತಾರೆ. ನಾವು ಮಾಡೋದು ಬಂದು ಚರಂಡಿ ಮಾಡಿಸೋದು. ಇದೇ ಥರ ಇದ್ರೆ ನಾವು ರೈತ ಬದುಕೋದು ಹೆಂಗೆ? ಒಳ್ಳೆ ವಿಷಯ ಕೂಡ ಸಾಯಲ್ಲ. ನಾವು ಕಳಿಸಿರೋ ಕೋಲಾರದಿಂದ ಪೊಲೀಸ್ ಸ್ಟೇಷನ್ ಕಳಿಸ್ಬಿಟ್ರು, ಕಂಪ್ಲೇಂಟ್ ಮಾಡಿಬಿಟ್ರು. ಅದು ಪೊಲೀಸ್ ಬಂದ್ಬಿಟ್ರು, ನಮ್ಗೆ ರಕ್ಷಣೆ ಕೊಟ್ಟರು. ಇಲ್ಲ ನಾವು ಹೊಡೆದಾಡ ಒಂದು ಹೊಡೆದ ಸ್ಟೇಜಿಗೆ ಬಂದಿರೋರು ಅಂತ ಹಂಗೆಲ್ಲ ಮಾಡ್ತಾರೆ. ಬರೀ ಅನ್ಯಾಯ, ಬರೀ ಅನ್ಯಾಯ ಇದೆ.
ಈ ಡಿಪಾರ್ಟ್ಮೆಂಟ್ ಅವ್ರು ಸಹ ಬರೀ ಗುಂಡಾಗಿರಿನೇ. ಈಗ ಇವ್ ಕೆಂಪೇಗೌಡ ಕಳಿಸಿ, ಕೆಂಪೇಗೌಡರು ಬರಲ್ಲ. ಇವ್ರು ಯಾರೋ ಕಳಿಸ ಆಮೇಲೆ ಕಳಿಸ್ಬಿಡ್ತಾರೆ. ಅವ್ರು ಒದೆ ತಿಂದ್ರೆ ನಾವು ಒದೆ ತಿನ್ಬೇಕು. ಇವ್ರುಗಳನ್ನ ನಾವು ಗಲಾಟೆ ಮಾಡ್ಕೋಬೇಕು. ಅವ್ರು ಚೆನ್ನಾಗಿರ್ತಾರೆ. ಬರೀ ರೈತರಿಗೆ ಬರೀ ಸ್ವಾಮಿ ಇದೇ ಕಷ್ಟನೇ ಕೊಡ್ತಾ ಇದ್ದು. ಅವ್ರು 30 ವರ್ಷ ಇದೇನೆ. ಸರ್ವೆ ಮಾಡಿಸ್ಲಿ ಸ್ವಾಮಿ, ಅವ್ರು ಸರ್ವೆ ಮಾಡ್ತೀರಾ, ಅವ್ರು ಬಂದ್ರೆ ಬಿಟ್ಕೊಡ್ತೀವಿ ಅವ್ರಿಗೆ. ನಮ್ಮ ಗೋಮಾಳ ನಮಗೆ ಬಂದ ಬಿಟ್ಕೊಡ್ಲಿ ಅವರು ಅಲ್ವಾ ಸ್ವಾಮಿ? ನಮ್ಮ ಜಮೀನು ಅವ್ರಿಗೆ ಯಾಕೆ ಬಿಟ್ಕೊಡ್ಬೇಕು ನಾವು? ನಾವೆಲ್ಲ ಸ್ವಾಮಿ, ನಾವು ಒಬ್ಬ ರೈತ ಮನಸ್ಸು ಮಾಡ್ರಿ ಅಂತ ಅಧಿಕಾರಿಗಳು 10 ಅಧಿಕಾರಿ ಹುಟ್ಟಾಕ್ತೀವಿ ನಾವು. ಅಂತ ಅಧಿಕಾರಿ ಒಬ್ಬ ರೈತ 10 ರೈತ ಒಬ್ಬ ಅಧಿಕಾರಿ ರೈತ ಹುಟ್ಟಾಕ ಸಾಧ್ಯ ನಾವು?